Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರಲ್ವಾ, ಯಾವ ಒಂದು ಟೈಟಲು ಯಾವ ಒಂದು ಟಿಪ್ಸ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಪ್ರತಿ ಗುರುವಾರ ನಿಮ್ಮ ಹಣೆಗೆ ಈ ಒಂದು ವಸ್ತುವನ್ನು ತಿಲಕದ ರೂಪದಲ್ಲಿ ನಿಮ್ಮ ಹಣೆಗೆ ಇಟ್ಕೊಳ್ಳೋದ್ರಿಂದ ನಿಮಗೆ ಧನಾಕರ್ಷಣೆ, ಜನಾಕರ್ಷಣೆ ಮತ್ತು ಧನ ಜನ ಜೊತೆಗೆ ನೀವು ಬಯಸಿದೆಲ್ಲ ಸಿಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೂ ನಿಮಗೆ ಯಶಸ್ಸು, ಏಳಿಗೆ ಅನ್ನೋದೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಪ್ರತಿದಿನ ಕಾಡುವಂಥ ಜೀವನದ ಜಂಜಾಟದಲ್ಲಿ ಕಾಡುವಂಥದ್ದು ಬರೀ ಸಮಸ್ಯೆಗಳು, ಕಷ್ಟಗಳು, ನೋವುಗಳೇ ಅಲ್ವಾ. ಇಂಥ ಕಷ್ಟಗಳು, ನೋವುಗಳು ಎಲ್ಲವನ್ನು ಸಹ ನೀವು ಇವತ್ತು ಒಂದು ವಸ್ತುನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದನ್ನ ಪ್ರತಿ ಗುರುವಾರ ನೀವು ನಿಮ್ಮ ಹಣೆಗೆ ತಿಲಕದ ರೂಪದಲ್ಲಿ ನೀವು ಇಟ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ, ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏಳಿಗೆನೇ ಕಾಣ್ತಾ ಇಲ್ಲ, ನಮಗೆ ಯಶಸ್ಸು ಕಾಣ್ತಾ ಇಲ್ಲ, ಯಾವ ಕೆಲಸಕ್ಕೆ ಹೋದ್ರೂ ನಮಗೆ ಆಗ್ತಾ ಇಲ್ಲ ಅಂತ ಅನ್ನೋದಾದರೆ ಇದು ಒಂದು ಒಳ್ಳೆಯ ರಹಸ್ಯದಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಜೀವನದಲ್ಲಿ ನೀವು ಏಳಿಗೆ ಕಾಣಬೇಕು, ಯಶಸ್ಸು ಕಾಣಬೇಕು ಅಂತಂದರೆ ಇದೊಂದೇ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಒಂದು ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಹಳೇ ಕಾಲದ, ಅಂದರೆ ಪುರಾತನ ಕಾಲದ ರೆಮಿಡಿ ಆಗಿದೆ. ಅದ್ರ ಜೊತೆಗೆ ಇದು ನಿಮಗೆ ನೋಡೋಕ್ಕೆ ತುಂಬಾ ಸರಳ ಅಂತ ಅನಿಸಿದ್ರು ಇದರ ಒಂದು ಮಹಿಮೆ, ಅಂದರೆ ಇದರ ಒಂದು ಪ್ರಭಾವ ತುಂಬಾ ಶಕ್ತಿಶಾಲಿಯುತವಾದದ್ದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ಒಂದು ವಸ್ತುವನ್ನು ಆ ಒಂದು ವಸ್ತುನ ಯಾವ ರೀತಿಯಲ್ಲಿ ನಾವು ಬಳಸ್ಕೊಂಡು ಹಣೆಗೆ ನಾವು ತಿಲಕದ ರೂಪದಲ್ಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಆ ವಸ್ತು ಯಾವುದಪ್ಪ, ಯಾವ ರೀತಿ ಮಾಡ್ಕೋಬೇಕು, ಅದನ್ನ ಯಾವ ಸಮಯದಲ್ಲಿ ಹಾಕೋಬೇಕು, ಯಾವ ವಾರ ಹಾಕೋಬೇಕು ಅಂತ ನೀವು ಕೇಳೋದಾದರೆ ಇವತ್ತು ಒಂದು ನಮ್ಮ ಒಂದು ರೆಮಿಡಿಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಆ ವಸ್ತು ಯಾವುದು ಅಂತ ನೋಡಿಕೊಂಡು ಅದನ್ನ ಯಾವ ದಿನ ಯಾವ ಸಮಯದಲ್ಲಿ ನಾವು ಆ ಟಿಪ್ಸ್ನ ಯೂಸ್ ಮಾಡಿಕೊಂಡು ಆ ಒಂದು ವಸ್ತುನ ಆ ವಸ್ತುವನ್ನು ಯೂಸ್ ಮಾಡಿಕೊಂಡು ಹಣೆಗೆ ತಿಲಕದ ರೂಪದಲ್ಲಿ ಇಟ್ಕೊಳ್ಳೋದು, ಆ ವಸ್ತು ಯಾವುದು, ಯಾವ ದಿನ ಮಾಡೋದು, ಯಾವ ದಿನ ಯಾವ ರೀತಿಯಲ್ಲಿ ಹಾಕೊಳ್ಳೋದು ಅಂತ ನಾನು ನನ್ನ ಒಂದು ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಲ್ಲಬೇಕು, ಕೈಯಲ್ಲಿ ನಿಲ್ಲಬೇಕು, ನಮ್ಮ ಮನೆ ಬಿಟ್ಟು ಹೋಗಬಾರ್ದು. ನಾವು ನಮಗೆ ಕೈಯಲ್ಲಿ ಹಣ ನಿಲ್ಲಬೇಕು, ನಮಗೆ ಅನಾವಶ್ಯಕವಾಗಿ ಆಗುವಂತಹ ಖರ್ಚುಗಳೆಲ್ಲವೂ ಸಹ ಉಳಿಬೇಕು, ನಮಗೆ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆಗಳು ಸಹ ಬರಬಾರ್ದು, ಕಷ್ಟಗಳು ಸಮಸ್ಯೆಗಳು ಬರಬಾರ್ದು. ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರು ನಮಗೆ ಯಶಸ್ಸು ಸಿಗಬೇಕು, ಏಳಿಗೆ ಸಿಗಬೇಕು ಅಂತಂದರೆ ಮೊದಲು ನಾವು ಏನು ಮಾಡಬೇಕು ಗೊತ್ತಾ? ಶ್ರೀಮನ್ ನಾರಾಯಣನನ್ನು ನಾವು ಹೋಲ್ಸ್ಕೋಬೇಕಾಗುತ್ತೆ. ಶ್ರೀಮನ್ನಾರಾಯಣನ ಹೋಲ್ಸ್ಕೊಂಡ್ರೆ ಮಾತ್ರ ನಾವು ಮಾತೆ ಮಹಾಲಕ್ಷ್ಮಿನ ಹೋಲ್ಸ್ಕೊಳ್ಳೋದು ಅಂತಲೇ ಹೇಳ್ಬೋದು. ಶ್ರೀಮನ್ನಾರಾಯಣ ನಾವು ಫಸ್ಟ್ ನಾವು ಹೋಲ್ಸ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ತಾನಾಗಿ ತಾನೇ ಬರ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಗಂಡ ಎಲ್ಲಿರ್ತಾರೋ ಅಲ್ಲಿ ಹೆಂಡತಿಯಾದವರು ಇರುವಂಥದ್ದು ಸರ್ವೇ ಸಾಮಾನ್ಯ. ಅಂದರೆ ಅದು ಧರ್ಮದ ಪ್ರಕಾರದಲ್ಲಿ ಅದು ಸತ್ಯ ಅಲ್ವಾ? ಹಾಗೇನೇ ಗಂಡ ಎಲ್ಲಿರ್ತಾರೋ ಅಂದರೆ ಶ್ರೀಮನ್ನಾರಾಯಣ ಎಲ್ಲಿರ್ತಾರೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ತಾನಾಗಿ ತಾನೇ ಒಲಿದು ಬರ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಗೆ ಒಲಿದು ಬರೋದರ ಜೊತೆಗೆ ಅಂದರೆ ಯಾವ ಒಂದು ರೂಪದಲ್ಲಿ ಒಲಿದು ಬರ್ತಾರೆ ಅಂತಂದರೆ ಹಣ, ಆಸ್ತಿ, ಸಿರಿ, ಸಂಪತ್ತು, ಸುಖ, ಸೌಭಾಗ್ಯ ಮತ್ತು ಒಡವೆಗಳಾಗಿರ್ಬೋದು, ವಾಹನವಾಗಿರ್ಬೋದು, ಇಂತಹ ರೂಪದಲ್ಲಿ ಮಾತೆ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣ ಎಲ್ಲಿರ್ತಾರೋ ಅಲ್ಲಿ ತಾನಾಗಿ ತಾನೇ ಒಲಿದು ಬರ್ತಾರೆ, ಅಂದರೆ ನಿಮ್ಮ ಮನೆಗೆ ಒಲಿದು ಬರ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಫಸ್ಟು ಏನು ಮಾಡ್ಬೇಕು ಹೇಳಿ? ಶ್ರೀಮನ್ನಾರಾಯಣನ ಫಸ್ಟ್ ನಾವು ಹೋಲ್ಸ್ಕೋಬೇಕು. ಶ್ರೀಮನ್ನಾರಾಯಣ ನಾವು ಹೋಲ್ಸ್ಕೋಬೇಕು, ಮೊದಲು ಹೋಲ್ಸ್ಕೋಬೇಕು ಅಂತಂದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಜೊತೆಗೆ ಮೊದಲು ನಾರಾಯಣನ ನಾವು ಹೋಲ್ಸ್ಕೊಂಡು ನಂತರ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರ ಮಾಡ್ಕೋಬೋದು. ನಾರಾಯಣ ಎಲ್ಲಿರ್ತಾರೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ತುಂಬ ಸುಲಭವಾಗಿ ಒಲಿದು ಬರ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ವಸ್ತುನ ನೀವು ಹಣೆಗೆ ತಿಲಕವಾಗಿ ಇಟ್ಕೊಳ್ಳೋದ್ರಿಂದ ನಾರಾಯಣನ ನೀವು ಯಾವ ರೀತಿ ಹೋಲ್ಸ್ಕೋತೀರೋ, ನಾರಾಯಣ ಯಾವ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ಇರ್ತಾರೋ ಅದೇ ಪ್ರಕಾರದಲ್ಲಿ ಮಾತೆ ಮಹಾಲಕ್ಷ್ಮಿಯು ಸಹ ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು, ಆ ವಸ್ತುವನ್ನ ನಾವು ಯಾವ ರೀತಿ ಬಳಸ್ಕೊಳ್ಳೋದು, ಯಾವ ದಿನ ಬಳಸ್ಕೊಳ್ಳೋದು, ಯಾವ ದಿನ ನಾವು ಅದನ್ನ ವಾರದಲ್ಲಿ ಒಂದೇ ಒಂದು ದಿನ ಫ್ರೆಂಡ್ಸ್, ಇದಕ್ಕೆ ಜಾಸ್ತಿ ಅಮೌಂಟು ಸಹ ಖರ್ಚಾಗಲ್ಲ, 10 ರೂಪಾಯಿನೂ ಸಹ ಇದಕ್ಕೆ ಖರ್ಚು ಅಂದರೆ ಖರ್ಚಾಗಲ್ಲ. ಅಷ್ಟು ಸುಲಭವಾಗಿ ಸಿಗುವಂಥದ್ದು ಮಂಗಳಕರವಾದಂತಹ ವಸ್ತು ಇದು ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು, ಅದನ್ನು ಯಾವ ರೀತಿ ಬಳಸ್ಕೋಬೇಕು ಅನ್ನೋದನ್ನ ನಾನೀಗ ನಿಮಗೆ ಆ ವಸ್ತುವಿನ ತೋರಿಸಿ ಅದನ್ನು ನಿಮಗೆ ಯಾವ ರೀತಿ ನೀವು ಅದನ್ನ ಬಳಸ್ಕೋಬೇಕು ಅನ್ನೋದನ್ನ ಈಗ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ಶ್ರೀಮನ್ನಾರಾಯಣನ ಹೋಲ್ಸ್ಕೋಬೇಕು ಅಂತ ಅಂದರೆ ಇದು ಒಂದು ವಸ್ತುವಿನ ಮಾತ್ರ ಸಾಧ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ವಸ್ತು ತುಂಬಾ ಮಂಗಳಕರವಾದಂಥ ವಸ್ತು ಅಲ್ವಾ, ಮತ್ತು ಮುತ್ತೈದೆಯರ ಸಂಕೇತ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಅರಿಶಿಣದ ಪುಡಿಯನ್ನು ತೋರಿಸ್ತಾ ಇದ್ದೀನಿ. ಈ ಅರಿಶಿಣದ ಪುಡಿ ತುಂಬ ಸರಳ ಅಂತ ನೀವು ಅನ್ಬೋದು. ಇದು ತುಂಬ ಸರಳವಾದಂತಹ ಒಂದು ರಹಸ್ಯ ಉಪಾಯ ಅಂತ ಅನ್ಬೋದು. ಆದರೆ ಇದರಿಂದ ಮಾಡ್ಕೊಳ್ಳುವಂತಹ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ. ಹಾಗಾದರೆ ಇದನ್ನ ಒಂದಿನ ಎರಡು ಅಂದರೆ ಒಂದು ವಾರ ಎರಡು ವಾರ ಮಾಡಿಬಿಟ್ಟು ನಿಲ್ಲಿಸ್ಬಿಡೋದಲ್ಲ, ಇದು ಪ್ರತಿ ಗುರುವಾರ ಬೆಳಿಗ್ಗೆ 10 ಗಂಟೆ ಒಳಗಡೆನೆ ನೀವು ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಹೆಣ್ಮಕ್ಳು ಪ್ರತಿ ಗುರುವಾರ ಎದ್ದು ಪೂಜೆ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಶ್ರೀಮನ್ನಾರಾಯಣನಿಗೆ ತುಪ್ಪದ ದೀಪವನ್ನು ಹಚ್ಚಿ ಮಾತೆ ಮಹಾಲಕ್ಷ್ಮಿನೂ ಸಹ ನೆನೆದು ನೀವು ಈ ಒಂದು ಅಂದರೆ ನೋಡಿ ಅರಿಶಿನ ತೋರಿಸ್ತಾ ಇದ್ದೀನಲ್ವಾ, ಈ ಒಂದು ಮಂಗಳಕರವಾದಂತಹ ವಸ್ತುನ ನೀವು ಒಂದು ತಟ್ಟೆಗಾದ್ರೂ ಆಗಿರ್ಬೋದು, ಇಲ್ಲ ಒಂದು ಬೌಲ್ಗಾದ್ರೂ ಆಗಿರ್ಬೋದು, ಇಲ್ಲ ಒಂದು ತಾಮ್ರದ ತಟ್ಟೆಗೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ತಾಮ್ರದ ತಟ್ಟೆಗಾದರೂ ಆಗಿರ್ಬೋದು, ಸ್ವಲ್ಪ ಅಂದರೆ ನೋಡಿ ಒಂದು ಸ್ಪೂನಷ್ಟು ಇಲ್ಲ ಒಂದು ಅರ್ಧ ಸ್ಪೂನಷ್ಟು ಒಂದು ಅರಿಶಿಣದ ಪೌಡರ್ನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ನೀರನ್ನ ಅದಕ್ಕೆ ಸೇರಿಸಿ ನೀವು ಅದನ್ನು ಪೇಸ್ಟನ್ನಾಗಿ ಮಾಡ್ಕೊಳ್ಳಿ. ಪೇಸ್ಟನ್ನಾಗಿ ಮಾಡಿಕೊಂಡು ನಂತರ ನೀವು ಅದನ್ನು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರು ಸದಸ್ಯರು, ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರು ಅರಿಶಿಣದಿಂದ ನೀವು ಆ ಒಂದು ಪೇಸ್ಟ್ ಅಂದರೆ ಅರಿಶಿಣದಿಂದ ಅರಿಶಿಣ ಮತ್ತು ನೀರನ್ನು ಸೇರಿಸಿ ಮಾಡಿರುವಂತಹ ಪೇಸ್ಟನ್ನ ಪ್ರತಿಯೊಬ್ಬರೂ ಸಹ ಈ ರೀತಿ ಹಣೆಗೆ ಹಾಕೋಬೇಕಾಗುತ್ತೆ. ನೋಡಿ, ನಾನು ಹಾಕೊಂಡಿದ್ದೀನಲ್ವ, ಈ ರೀತಿ ನೀವು ಪ್ರತಿಯೊಬ್ಬ ಸದಸ್ಯರೂ ಹಾಕೊಳ್ಳಿ. ಈ ರೀತಿ ನೀವು ಪೇಸ್ಟನ್ನು ಪ್ರತಿ ಗುರುವಾರ, ಒಂದು ವಾರ ಹಾಕಿ ಎರಡು ವಾರ ಹಾಕಿ ಬಿಟ್ಬಿಡೋದಲ್ಲ, ಪ್ರತಿ ಗುರುವಾರನೂ, ಪ್ರತಿ ಒಂದು ಗುರುವಾರನೂ ಪ್ರತಿ ವಾರನೂ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಪೇಸ್ಟ್ ನೀವು ಈ ರೀತಿ ಹಣೆಗೆ ಹಾಕೊಂಡು ಬರೋದ್ರಿಂದ ಧನ ಆಕರ್ಷಣೆ ಆಗುತ್ತೆ, ಹಣ ಅಂದರೆ ಧನ ಆಕರ್ಷಣೆ ಆಗುತ್ತೆ, ಜನ ಆಕರ್ಷಣೆ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ, ಯಾರ ಕೆಟ್ಟ ಕಣ್ಣಿನ ದೃಷ್ಟಿನೂ ಸಹ ನಿಮಗೆ ಬೀಳಲ್ಲ. ಅದ್ರ ಜೊತೆಗೆ ಮಕ್ಕಳಿಗೂ ಸಹ ಇದನ್ನು ಹಾಕಿ, ಮಕ್ಕಳು ಸಹ ಹಠ ಮಾಡೋದನ್ನ ನಿಲ್ಲಿಸ್ತಾರೆ, ಹೇಳಿದ ಮಾತು ಕೇಳ್ತಾರೆ, ಅವ್ರಿಗೆ ಓದೋದ್ ಕಡೆ ಅವ್ರಿಗೆ ಗಮನ ಅಂದರೆ ಓದೋದ್ ಕಡೆ ಅವ್ರಿಗೆ ಗಮನ ಹೋಗುತ್ತೆ. ಮತ್ತು ಕೆಲಸಕ್ಕೆ ಹೋಗ್ತಾ ಇರ್ತಾರೆ ನೋಡಿ, ಅಂಥವ್ರು ಸಹ ಇದನ್ನು ಹಾಕೊಳ್ಳಿ. ಅಂಥವ್ರು ಸಹ ಇದನ್ನ ಹಾಕೊಳ್ಳೋದ್ರಿಂದ ಕೆಲಸದಲ್ಲಿ ಏನಾದರೂ ಕಿರಿಕಿರಿ ಇದ್ದರೆ ಅದು ಬಗೆಹರಿಯುತ್ತೆ. ಮತ್ತು ಕೆಲಸದಲ್ಲಿ ಅವ್ರಿಗೆ ಪ್ರಮೋಷನ್ ಸಿಗುತ್ತೆ, ಕೆಲಸದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೂ ಸಹ ಬರಲ್ಲ. ಮತ್ತು ಯಾವ್ದಾದ್ರು ಒಂದು ಕೆಲಸ ಕಾರ್ಯಕ್ಕೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಅದು ನಮಗೆ ಆಗ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಬರೀ ಖರ್ಚು ಖರ್ಚು ಅಂತಲೇ ಆಗ್ತಾ ಇದೆ ಅಂತ ಅನ್ನೋರು ಸಹ ಈ ಒಂದು ಕೆಲಸ ಕಾರ್ಯಗಳನ್ನ ಅಂದರೆ ಅನ್ನೋರು ಸಹ ಈ ಒಂದು ಪೇಸ್ಟನ್ನು ನೀವು ಹಣೆಗೆ ಹಾಕೊಳ್ಳಿ. ಮತ್ತು ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಸಣ್ಣ ಸಣ್ಣ ವಿಷಯಕ್ಕಾದರೂ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆಗಳು ಕಾಡ್ತಾ ಇರುತ್ತೆ, ಅಂದರೆ ಜಗಳಗಳ ಆಗ್ತಾ ಇರುತ್ತೆ, ಅಂಥ ಗಂಡ ಹೆಂಡ್ತಿನೂ ಸಹ ಪ್ರತಿ ಗುರುವಾರ ನೀವು ಈ ಒಂದು ಅರಿಶಿಣದಿಂದ ಮಾಡಿದಂತಹ, ನೋಡಿ ನಾನು ಈ ಅರಿಶಿಣದಿಂದ ಮಾಡಿದಂತಹ ಒಂದು ಪೇಸ್ಟನ್ನ ನೀವು ಹಣೆಗೆ ಗಂಡ ಹೆಂಡತಿ ಇಬ್ಬರೂ ಸಹ ಹಾಕೊಳ್ಳೋದ್ರಿಂದ ಅವರ ಮಧ್ಯೆ ಬಾಂಧವ್ಯ ಹೆಚ್ಚಾಗುತ್ತೆ. ಅವರ ಮಧ್ಯೆ ಇರುವಂತಹ ಯಾವುದೇ ಒಂದು ಅಂದರೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಕಷ್ಟಗಳಿದ್ರೂ ಸಹ ಬಗೆಹರಿಯುತ್ತೆ. ಇದು ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇದು 100ಕ್ಕೆ 105% ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಯಾಕೆಂದರೆ ಈ ಒಂದು ಅರಿಶಿನ ಪುಡಿನ ನಾವು ಮಂಗಳಕರವಾದಂಥ ವಸ್ತು ಅಂತ ಹೇಳ್ತೀವಿ. ಇದರಿಂದ ನಮಗೆ ಧನಾಕರ್ಷಣೆ ಆಗುತ್ತೆ, ಜನಾಕರ್ಷಣೆ ಆಗುತ್ತೆ. ಅದ್ರ ಜೊತೆಗೆ ಗುರುಬಲ ಇದ್ರೇ ನಮಗೆ ಎಲ್ಲ ಥರಲ್ಲೂ ಜಯ ಸಿಗೋದು ಅಲ್ವಾ? ನಮಗೆ ಗುರುಬಲನೇ ಇಲ್ಲ ಅಂತ ಅಂದಾಗ ನಮಗೆ ಜಯ ಸಿಗುತ್ತಾ? ಖಂಡಿತ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಗುರುಬಲ ಅನ್ನೋದು ತುಂಬಾ ಮುಖ್ಯ ಅಂತ ಹೇಳ್ಬೋದು ಅಲ್ವಾ? ಈ ಅರಿಶಿಣದಿಂದ ಮಾಡಿದಂತಹ ಒಂದು ಪೇಸ್ಟನ್ನ ನಾವು ಗುರುವಾರ ದಿನ ಹಣೆಗೆ ಹಾಕೊಳ್ಳೋದ್ರಿಂದನೂ ಯಾರು ಹಾಕೋತಾರೋ ಅವ್ರಿಗೆ ಗುರುಬಲನೂ ಸಹ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಾನು ಟೆಸ್ಟ್ ಮಾಡಿದ್ದೀನಿ. ಟೆಸ್ಟ್ ಮಾಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ಪ್ರತಿದಿನ, ನೀವು ನಂಬ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿದಾಗ ಪ್ರತಿದಿನವೂ ಸಹ ನಾನು ಇದನ್ನು ಪೇಸ್ಟ್ ಮಾಡಿದಂಥದ್ದನ್ನ ನಾವು ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರನ್ನು ಸಹ ಹಾಕೋತೀವಿ.
ನೀವು ಒಂದ್ಸಲ ಮಾಡಿ ನೋಡಿ. ಅಂದರೆ ಗುರುವಾರನೇ ಹಾಕೋಬೇಕು ಅಂತ ಏನಿಲ್ಲ. ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ನೀವು ಯಾವತ್ತು ಮಾಡ್ತೀರೋ ಅವತ್ತೊಂದು ದಿನನೂ ಹಾಕೋಬೋದು. ಅಮಾವಾಸ್ಯೆ ಹುಣ್ಣಿಮೆಗಳಾಗಿರ್ಬೋದು, ವಾರ ಒಪ್ಪತ್ತುಗಳಾಗಿರ್ಬೋದು. ಆದಷ್ಟು ನೀವು ಗುರುವಾರ ದಿನ ಮುಖ್ಯವಾಗಿ ಇದನ್ನು ಹಾಕೊಳ್ಳೋದ್ರಿಂದ ಪ್ರತಿ ಗುರುವಾರನೂ ಹಾಕೋಬೇಕು. ಒಂದು ವಾರ ಎರಡು ವಾರ ಹಾಕೊಂಡು ಬಿಟ್ಬಿಡೋದಲ್ಲ, ಪ್ರತಿ ಗುರುವಾರನೂ ನೀವು ಇದನ್ನ ಹಾಕೊಂಡು ಬನ್ನಿ. ಎಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟು ಅದ್ಭುತವಾದಂಥ, ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ಒಳ್ಳೆಯ ಒಂದು ರಹಸ್ಯವಾಗಿರುವಂತಹ ಪುರಾತನ ಕಾಲದ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಗುರುಬಲ ಇದ್ದರೆ ಮಾತ್ರ ನಮಗೆ ಯಶಸ್ಸು ಏಳಿಗೆ ಸಿಗುತ್ತೆ. ಯಾವುದೇ ಕೆಲಸದಲ್ಲೂ ಸಹ ಕೈ ಹಾಕಿದ್ರು ನಮಗೆ ಒಳ್ಳೆಯದಾಗುತ್ತೆ ಅಂತ ಅಂದಮೇಲೆ ನಾವು ಗುರುಬಲ ನಮಗೆ ಸಿಗಬೇಕು ಅಂತಂದರೆ ಈ ಅರಿಶಿಣದ ಪೇಸ್ಟನ್ನು ಪ್ರತಿ ಗುರುವಾರ ನಾವು ಹಣೆಗೆ ಹಚ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಇದೀಗ ನಾವೇನಾದ್ರು ದುಡ್ಡು ಖರ್ಚು ಮಾಡಬೇಕಾ? ಇಲ್ಲ. ಪ್ರತಿಯೊಬ್ಬರು ಅಡುಗೆ ಮನೆಯಲ್ಲಿ ಸಿಗುವಂಥದ್ದು ಮಂಗಳಕರವಾದಂತಹ ಒಂದು ವಸ್ತು ಈ ಅರಿಶಿನ. ಈ ಅರಿಶಿಣಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಪ್ರತಿಯೊಬ್ಬರು ಸಹ ಮನೆಯಲ್ಲಿರುವಂಥವರೆಲ್ಲರೂ ಸ್ವಲ್ಪ ಹಾಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ನಾವು ಬಗೆಹರಿಸ್ಕೊಂಡು ಮಾತೆ ಮಹಾಲಕ್ಷ್ಮಿನ ತುಂಬ ಸುಲಭವಾಗಿ ನಾವು ಒಲಿಸ್ಕೋಬೋದು. ಮಾತೆ ಮಹಾಲಕ್ಷ್ಮಿ ಯಾರ ಕೆಟ್ಟ ಕಣ್ಣು ಸಹ ನಮ್ಮ ಮನೆ ಮೇಲಾಗಿರ್ಬೋದು, ಇಲ್ಲ ನಮ್ಮ ಮೇಲಾಗಿರ್ಬೋದು ಬೀಳೋಲ್ಲ. ಯಾಕೆಂದರೆ ಈ ಪೇಸ್ಟ್ನ ಹಾಕ್ಕೊಂಡಿರ್ತೀವಲ್ವ, ಈ ಪೇಸ್ಟಿಂದ ಯಾರ ಒಂದು ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಯಾರ ಒಂದು ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಟ್ಟದಾದಂಥ ಒಂದು ಸಮಸ್ಯೆ ಇದ್ರೂ ಸಹ ಈ ಒಂದು ಹಣೆಗೆ ಹಾಕೊಳ್ಳುವಂತಹ ಈ ಒಂದು ಪೇಸ್ಟಿನಿಂದ ನಾವು ಸಂಪೂರ್ಣವಾಗಿ ತುಂಬ ಸರಳವಾದಂಥ ವಿಧಾನದಲ್ಲಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರಕವಾದದ್ದು. ಇದನ್ನು ಈ ರೀತಿ ನಾವು ಪೇಸ್ಟಾಗಿ ಬಳಸ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಎಲ್ಲಿರ್ತಾರೋ ಅವ್ರನ್ನ ಹುಡ್ಕೊಂಡು ನಿಮ್ಮ ಮನೆಗೆ ಬಂದೇ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾರೆ. ನಿಮ್ಮ ಕೈಯಲ್ಲಿ ಹಣ ನಿಲ್ಲುತ್ತೆ. ಮಾತೆ ಮಹಾಲಕ್ಷ್ಮಿಯ ದಯೆ ಕೃಪೆ ಆಶೀರ್ವಾದದಿಂದ ಅವರ ಒಂದು ಕೃಪೆಯಿಂದ ಅವರು ಒಂದು ಅಂದರೆ ನಿಮಗೆ ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ವಾಹನ ಆಗಿರ್ಬೋದು, ಒಡವೆ ಆಗಿರ್ಬೋದು, ಇದು ಎಲ್ಲ ರೀತಿಯಲ್ಲೂ ಬಂದು ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಸಲ ನೀವು ನಂಬಿಕೆ ಇಟ್ಟು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ಇದು ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಪೇಸ್ಟನ್ನ ನೀವು ಗುರುವಾರ ಒಂದೇ ಒಂದು ವಾರ ಹಾಕಿ ನೋಡಿ, ಅದು ಎಷ್ಟರ ಮಟ್ಟಿಗೆ ನಿಮ್ಮ ಜೀವನನೇ ಬದಲಾಯಿಸುತ್ತೆ ಅಂತಲೇ ಹೇಳ್ಬೋದು. ನಂಬಿಕೆ ಇಟ್ಟು ಒಂದು ಸಲ ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ. ಅಷ್ಟು ಅದ್ಭುತವಾದಂತಹ ಒಂದು ಪವರ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಒಂದು ಸಲ ಟೆಸ್ಟ್ ಮಾಡಿ ನೋಡಿ.
ನಾನು ಸುಮ್ಮನೆ ಸುಮ್ಮನೆ ನಿಮಗೆ ಸುಳ್ಳು ಹೇಳಿ ಈ ಥರದ್ದೆಲ್ಲ ಹಾಕಲ್ಲ. ಒಂದು ಸಲ ನೀವು ಟೆಸ್ಟ್ ಮಾಡಿ ಒಂದು ವಾರ ಹಾಕಿ ನೋಡಿ, ನಿಮ್ಮ ಜೀವನದಲ್ಲಿರುವಂತಹ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿದು ಯಾವ ರೀತಿ ನಿಮ್ಮ ಜೀವನ ಚೇಂಜಸ್ ಆಗುತ್ತೆ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ, ಒಂದು ಒಳ್ಳೆಯ ಟಿಪ್ಸ್ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಓಕೆ, ಬಾಯ್ ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಅಂತಂದರೆ ಆಲ್ರೆಡಿ ನಾವು ನೋಡ್ತಾ ಇರ್ತೀವಲ್ವ, ಈಗ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ, ನೀವು ಯಾರು ಮಾಡ್ಕೊಂಡಿರಲ್ಲ ಅಂತ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆದರೆ ನಾವು ನಿಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ನಾವು ನಿಮಗೆ ತುಂಬ ಫೋರ್ಸ್ ಮಾಡೋಕ್ಕಾಗಲ್ಲ ಅಲ್ವಾ? ಅದು ನಾವು ಹೇಳೋ ಕರ್ತವ್ಯ, ನಾವು ಹೇಳೇ ಹೇಳ್ತೀವಿ. ಹಾಗಂತ ಹೇಳಿ ನೀವು ಮಾಡ್ಕೋಬೇಡಿ ಅಂತಲೂ ಸಹ ನಾವು ಹೇಳಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾವು ನಿಮಗೋಸ್ಕರ ಅಂತಲೇ ನಾವು ಒಂದು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಾವು ನಿಮಗೆ ಹಾಕ್ತೀವಿ ಅಂತ ಅಂದಾಗ ನೀವು ನಮಗೆ ನಮ್ಮ ಒಂದು ಚಾನಲ್ಗೆ ಒಂದು ಮತ್ತು ನಮ್ಮ ಮಾತಿಗೆ ನೀವು ಬೆಲೆ ಕೊಡ್ತೀರಾ ಅಂತ ಅನ್ನೋದಾದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನಮ್ಮ ಚಾನಲ್ನ ನೋಡೋದ್ರಿಂದನೇ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾದರೆ ಓಕೆ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ವೀಡಿಯೋನ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಮಧ್ಯ ಮಧ್ಯೆ ನಾನು ಹೇಳುವಂಥ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ವಿಷಯಗಳು ನಿಮಗೆ ತಲುಪಲ್ಲ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ. ನನಗೆ ಎಷ್ಟಾಗುತ್ತೋ, ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್, ಹಾಗಾಗಿ ನಾನು ಯಾವಾಗಲೂ ಅಂದರೆ ನನಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಲ್ಲಿ ತನಕನೂ ಸಹ ನಾನು ಆ ವೀಡಿಯೋಸ್ಗಳನ್ನ ನಿಮಗೆ ಹಾಕ್ಕೊಡ್ತೀನಿ. ನನಗೇನಾದ್ರು ಅಕಸ್ಮಾತ್ ನಾನು ಹಾಕಿಲ್ಲ ಅಂತಂದರೆ ಅದಕ್ಕೆ ಮೇನ್ ಕಾರಣ, ಮೇನ್ ರೀಸನ್ ಅಂತ ಅಂದರೆ ನನಗೆ ಅದು ಹೆಲ್ತ್ ಪ್ರಾಬ್ಲಮ್ಮೇ. ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ದಯವಿಟ್ಟು ನಾನು ಅಕಸ್ಮಾತ್ ವೀಡಿಯೋ ಹಾಕಲಿಲ್ಲ ಅಂತ ಹೇಳಿ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ನನ್ನ ಕೈಲಿ ಎಷ್ಟಾಗುತ್ತೋ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನವೂ ಸಹ ನಾನು ನಿಮಗೆ ನನಗೆ ಗೊತ್ತಿರುವಂತಹ ಒಂದು ಒಳ್ಳೊಳ್ಳೆ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿ ಇರುವಂತಹ ನಿಮ್ಮೆಲ್ಲರಿಗೂ ಒಂದು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.